ನೋಡಿ, ಎಲ್ಲರಿಗೂ ನಮಸ್ಕಾರ. ಈ ಚಿಕ್ಕನಾಯಕನಹಳ್ಳಿ ತಾಲೂಕು ಹೊಸಕೆರೆ ಅಂತ ಬರುತ್ತೆ. ಅಲ್ಲಿ ನಾವು ಹುಟ್ಟಿ ಬೆಳೆದಂಥ ಊರು. ಅಲ್ಲಿ ಗ್ರಾಮ ದೇವತೆ ಉಡುಸ್ಲಮ್ಮ ಹೊಸಕೆರಮ್ಮ ಅಂತ ಕರೀತಾರೆ. ಅಲ್ಲಿ ಆ ದೇವತೆನ ತಲೆ ಹಿಡ್ಕೊಂಡಂಥ ಪುಣ್ಯಾತ್ಮರು. ಅಲ್ಲಿ ಹಿಂಗೆ ಪಾತಪ್ಪಗಳು ಮತ್ತು ಇನ್ನೊಂದು ಕರೆಯನ್ಗಳು ಈ ಥರ ದೇವರುಗಳಿದಾವೆ. ಅದನ್ನು ದೇವರ ಮೆರೆಸೋಂಥ ಪುಣ್ಯಾತ್ಮ ಅಲ್ಲಿಂದ ಬಂದಿದೆ. ಭಾಳ ಸಂತೋಷ ನನಗೆ ನೀವು ಬಂದಿರೋದು. ಜೋರಾಗಿ ಎಲ್ಲ ಒಂದ್ಸರಿ ದೇವ್ರು ಯಾವಾಗ ನಿಮ್ಗೆ ಆಯುಷ ಹಿಂಗೆ ಕೊಡಲಿ ಅಪ್ಪ. ಅಲ್ಲೊಂದು ತಾಯಿದು ಅಂತರ ಹಾಕಿಬಿಡು, ಯಾವುದೇ ಶಕ್ತಿ ನಿನ್ನ ಹತ್ರ ಇರಲಿ. ಅಥವಾ ಎಲ್ಲ ದೇವರು ಒಂದೇ, ಆ ದೇವರು ಈ ದೇವರು ಬೇರೆ ಕಾಣಬಾರ್ದು, ಆಯಿತಾ? ನಿಮ್ಮ ಮನೆಯೆಲ್ಲ ಒಂದೇ.